ನೀವು ಕೂಡ ತುಂಬ ಸರಿ, ಸಾಕಷ್ಟು ಸರಿ ಕೇಳಿರ್ಬೋದು, ನೋಡಿರ್ಬೋದು, ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಕೆಲವರು ಜೀವನದಲ್ಲಿ ಏನೂ ಇರೋದಿಲ್ಲ, ನಿರುದ್ಯೋಗಿ ಇರ್ತಾರೆ, ಏನು ಸಂಬಳನೂ ಅಷ್ಟಕ್ಕಷ್ಟೇ ಇರುತ್ತೆ, ನೋಡಲಿಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಅಂಥವ್ರದ್ದೆಲ್ಲ ಬೇಗ ಮದುವೆ ಆಗ್ಬಿಡ್ತವೆ, ಮಕ್ಕಳು ಕೂಡ ಆಗ್ಬಿಡ್ತವೆ. ಇನ್ನು ಕೆಲವರಿಗೆ ಸರ್ಕಾರಿ ನೌಕರಿ ಇರ್ತದೆ, ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಾರೆ, ಎಲ್ಲ ಮನೆಯಲ್ಲಿ ಎಲ್ಲ ಐಶ್ವರ್ಯ ಇದ್ದರೂ ಕೂಡ ಎಷ್ಟು ಹುಡುಕಿದ್ರೂ ಕೂಡ ಮದುವೆ ಆಗೋದಿಲ್ಲ. ಇನ್ನು ಕೆಲವರಿಗೆ 5-6 ವರ್ಷ, 3-4 ವರ್ಷದ ನಂತರ ಡೈವೋರ್ಸ್ ಆಗ್ತವೆ, 2-3 ಎಂಗೇಜ್ಮೆಂಟ್ಗಳು ಕ್ಯಾನ್ಸಲ್ ಆಗ್ತವೆ, 2 ಸರಿ ಡೈವೋರ್ಸ್ ಆಗೋದನ್ನು ನಾನು ನೋಡಿದ್ದೀನಿ. 10-10 ವರ್ಷ ಬಿಟ್ಟು ಡೈವೋರ್ಸ್, ಹೆಂಡತಿ ಮನೆ ಬಿಟ್ಟು ಹೋಗಿರೋದನ್ನು ನಾವು ನೋಡ್ತೀವಿ. ಸೊ ಇದೆಲ್ಲವೂ ಕೂಡ ನೋಡಿದಾಗ ಎಲ್ಲೋ ಒಂದು ಕಡೆ ಅನಿಸುತ್ತೆ, ನಮ್ಮ ಲೈಫು ನಮ್ಮ ಕೈಯಲ್ಲಿ ಏನೂ ಎಲ್ಲವೂ ಕೂಡ ಹಣೆ ಬರದಲ್ಲಿ ಬರದಂತೆ ನಡೆಯುತ್ತಿದೆ ಅಂತ ಭಾಸ ಆಗಲಿಕ್ಕೆ ಶುರು ಮಾಡುತ್ತೆ. ಅದು ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಆದಾಯ ಆಗಿರ್ಬೋದು, ಇವೆಲ್ಲವೂ ಕೂಡ ಎವ್ರಿಥಿಂಗ್ is decided ಅಂತ ಅನಿಸ್ಲಿಕ್ಕೆ ಶುರು ಮಾಡುತ್ತೆ. ಕೆಲವು ಸರಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಸೊ ಅಂದಾಗ ಪ್ರಯತ್ನಕ್ಕೆ ಫಲ ಇಲ್ಲೇ ಇಲ್ಲ ಅನಿಸ್ಲಿಕ್ಕೆ ಶುರು ಮಾಡುತ್ತೆ, ಕರ್ಮಕ್ಕೆ ಮಾತ್ರ ಫಲ ಇದೆ ಅಂತ ಭಾಸ ಆಗಲಿಕ್ಕೆ ಶುರು ಮಾಡುತ್ತೆ. ಎಸ್, ಅದು ನಿಜ ಕೂಡ ಮಿತ್ರ. ಎಲ್ಲವೂ ಕೂಡ everything is pre written only. ಅದು ಯಾವ್ಯಾವ ಟೈಮಿಗೆ ಏನೇನು ಆಗಬೇಕು ಅದು ಆಗ್ತಾ ಹೋಗ್ತದೆ. ಇವತ್ತು ನಾನು ಜಾತಕದಲ್ಲಿ ಅರ್ಲಿ ಮ್ಯಾರೇಜ್ ಮತ್ತು ಡಿಲೇಡ್ ಮ್ಯಾರೇಜು ಮತ್ತು ಮದುವೆ ಸಂಬಂಧಗಳಲ್ಲಿ ಯಾವಾಗ ಸಮಸ್ಯೆ ಬರಬಹುದು ಅಂತ ಹೇಳ್ತೀನಿ. ಒಂದನೇದು, ಇದಕ್ಕೆ ನಿಖರವಾದ ಹುಟ್ಟಿದ ಸಮಯ, ದಿನಾಂಕ ಬಹಳ ಇಂಪಾರ್ಟೆಂಟು. ನೀವು ಯಾವುದೇ ದೇಶದಲ್ಲಿ ಹುಟ್ಟಿರಿ, ಯಾವುದೇ ಕುಲದಲ್ಲಿ ಹುಟ್ಟಿರಿ, ಯಾವುದೇ ಜಾತಿಯಲ್ಲಿ ಹುಟ್ಟಿರಿ, only date of birth, timing ಮಾತ್ರ ಇಂಪಾರ್ಟೆಂಟು. ಮಿಕ್ಕಿದ್ದು ಯಾವುದೂ ಕೂಡ ಇದಕ್ಕೆ ಬೇಕಿರೋದಿಲ್ಲ. ನಂಬರ್ 1, ಭಾಳ ಬೇಸಿಕ್ಸ್ ಜಾತಕದ ಬಗ್ಗೆ ಗೊತ್ತಿರೋರಿಗೆ ಭಾಳ ಈಸಿ ಇದು ತಿಳ್ಕೊಳ್ಳಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ. ಬೇಸಿಕ್ಸು ಕೂಡ ಗೊತ್ತಿಲ್ಲ ಅಂದರೆ ಅರ್ಥ ಆಗೋದು ಕಷ್ಟ ಆಗುತ್ತೆ. ಜಾತಕದಲ್ಲಿ 12 ಮನೆಗಳಿರ್ತವೆ, ನವಗ್ರಹಗಳಿರ್ತವೆ, 12 ರಾಶಿಗಳಿರ್ತವೆ ಮತ್ತು 27 ನಕ್ಷತ್ರಗಳಿರ್ತವೆ. ಇಷ್ಟು ಪರ್ಮುಟೇಷನ್ ಆ್ಯಂಡ್ ಕಾಂಬಿನೇಷನ್ಸ್ ಹ್ಯೂಜ್ ಇರ್ತದೆ. ಕೇವಲ 10 ನಂಬರ್, 10 ಸಂಖ್ಯೆ ಮೊಬೈಲ್ ನಂಬರಲ್ಲೇ ನಾವು 140 ಕೋಟಿ ಜನರಿಗೆ ಹಂಚಿದ್ದೀವಿ. ಸೊ 27 ನಕ್ಷತ್ರ, 12 ರಾಶಿ, 12 ಮನೆಗಳು, ಸೊ 9 ಗ್ರಹಗಳನ್ನು ಯಾವ ರೀತಿ ನಾವು ಡಿವೈಡ್ ಮಾಡ್ಬೋದು ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಅದೇ ಕಾರಣಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನ ನಿರಂತರವಾಗಿ ಬೇರೆ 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 ಇರ್ತದೆ. ಇನ್ನು 1000 ಕೋಟಿ ಜನ ಹುಟ್ಟಿದ್ರು ಕೂಡ. ಜಾತಕದಲ್ಲಿ 7ನೇ ಮನೆ ಭಾಳ ಇಂಪಾರ್ಟೆಂಟ್. 7ನೇ ಮನೆ ಮ್ಯಾರೇಜ್ಗೆ ಸಂಬಂಧಪಟ್ಟ ಮನೆ, 7ನೇ ಮನೆ ನಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಸಂಬಂಧಪಟ್ಟ ಮನೆ, ಲೈಫ್ ಪಾರ್ಟ್ನರ್ಗೆ ಸಂಬಂಧಪಟ್ಟ ಮನೆ. 7ನೇ ಮನೆಯಲ್ಲಿ ಯಾವಾಗೇ ಆದರೂ ಕೂಡ ಶುಭ ಗ್ರಹಗಳು, ಶುಕ್ರ ಇರ್ಬೋದು, ಚಂದ್ರ ಇರ್ಬೋದು, ಗುರು ಇರ್ಬೋದು ಅಥವಾ ಬುಧ ಇರ್ಬೋದು. ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಕೂತಿರ್ಬೋದು, 2 ಕೂತಿರ್ಬೋದು, 3 ಕೂತಿರ್ಬೋದು, 4 ಕೂತಿರ್ಬೋದು, 4 ಒಟ್ಟಿಗೆ ಕೂಡ ಕೂತಿರ್ಬೋದು. ಸೊ ಈ ಕಾಂಬಿನೇಷನ್ ನಿಮ್ಮ ಜಾತಕದ 7ನೇ ಮನೆಯಲ್ಲಿ ಇದ್ದು ಮತ್ತು ನಿಮ್ಮ ಯೌವನಾವಸ್ಥೆಯಲ್ಲಿ 22ರಿಂದ 28ನೇ ವಯಸ್ಸಲ್ಲಿ ಅದರದ್ದು ಮಹಾದಶ, ಅಂತರ್ದಶ ಬಂದರೆ 100% ಆ ವ್ಯಕ್ತಿದು ಅರ್ಲಿ ಮ್ಯಾರೇಜ್ ಆಗುತ್ತೆ ಮಿತ್ರ. ಬೇಕಾದ ಬರೆದಿಟ್ಕೊಳ್ಳಿ ನೀವು. ಅವನು ಯಾವುದೇ ಸರ್ಕಮ್ಸ್ಟೆನ್ಸಸ್ ಇರಲಿ, ಬಡವನಿರಲಿ, ಕುರೂಪಿಯಾಗಿರಲಿ, ಉದ್ಯೋಗ ಇರದೇ ಇರಲಿ, ಏನೂ ಇಲ್ಲ ಅಂದರೂ ಕೂಡ ಏಳನೇ ಮನೆಯಲ್ಲಿ ಈ ಗ್ರಹದ ಕಾಂಬಿನೇಷನ್ ಇದ್ದು ಮತ್ತು ಯೌವನಾವಸ್ಥೆಯಲ್ಲಿ ಅದರದ್ದು ಮಹಾದಶ ಅಥವಾ ಅಂತರ್ದಶ ನಡೀತಾ ಇದ್ರೆ 100% ಆಗುತ್ತೆ. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಅಕಸ್ಮಾತ್ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ರಾಹುವಿನ ಮಹಾದಶ ಅಥವಾ ಅಂತರ್ದಶ ನಡೀತಾ ಇದೆ, ಅದರ ಜೊತೆಯಲ್ಲಿ ಗೋಚಾರದಲ್ಲಿ ರಾಹು ಏಳನೇ ಮನೆಗೆ ಬಂದರೆ 100% ಆ ವ್ಯಕ್ತಿದು ಮ್ಯಾರೇಜ್ ಆಗುತ್ತೆ. ಏಳನೇ ಮನೆಯಲ್ಲಿ ಅಕಸ್ಮಾತ್ ಶುಕ್ರ ಕೂತಿದ್ದಾನೆ, ಅವನು ಯಾವುದೇ ಮನೆಯ ಸ್ವಾಮಿ ಇರ್ಬೋದು, ಅವನ ಜೊತೆಯಲ್ಲಿ ರಾಹು ಕೂಡ ಅಲ್ಲೇ ಕೂತಿದ್ದಾನೆ, ಅದರ ಜೊತೆಯಲ್ಲಿ ಐದನೇ ಮನೆಯ ಸ್ವಾಮಿನೂ ಕೂಡ ಏಳನೇ ಮನೆಯಲ್ಲಿ ಕೂತು ಈ ಮೂರರಲ್ಲಿ ಯಾವುದೇ ಗ್ರಹದ ಮಹಾದಶ ಅಂತರ್ದಶ ಶುರು ಆಯಿತು ಅಂದರೆ ಯೌವನಾವಸ್ಥೆಯಲ್ಲಿ ವಿಶೇಷವಾಗಿ ಆ ವ್ಯಕ್ತಿದ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ ಭಾಳ ಅಂದರೆ ಭಾಳ ದಟ್ಟವಾಗುತ್ತೆ ಮಿತ್ರ. ಅದು ಮುಂದೆ ಹೋಗಿ ಡೈವರ್ಸ್ ಆಗ್ಬೋದು, ಅದು ಬೇರೆ ಮಾತು, ಆದರೆ ಆಗಬಹುದು ಅನ್ನೋಂತ ಹೇಳ್ತಾ ಇದ್ದೀನಿ. ಇವೆಲ್ಲ ಪಾಸಿಟಿವ್ ಆದರೆ ಇನ್ನು ನೆಗೆಟಿವ್ ಹೇಳ್ತೀನಿ. ಏಳನೇ ಮನೆಯಲ್ಲಿ ಶನಿ ಬಂತು ಅಂದರೆ ಆ ವ್ಯಕ್ತಿದು ಮ್ಯಾರೇಜ್ ಡಿಲೇ ಆಗ್ತದೆ. ಶನಿ ಯಾವುದೇ ಮನೆಯಲ್ಲಿ ಕೂತರೂ ಕೂಡ ಆ ಮನೆಗೆ ಸಂಬಂಧಪಟ್ಟ ಕೊಡೋದನ್ನು ಡಿಲೇ ಮಾಡ್ತಾನೆ. ಏಳನೇ ಮನೆ ಮ್ಯಾರೇಜನ್ನು ಡಿಲೇ ಮಾಡ್ತಾನೆ. ಸಾಮಾನ್ಯವಾಗಿ 30ರ ನಂತರವೇ ಆ ವ್ಯಕ್ತಿದು ಮ್ಯಾರೇಜ್ ಆಗ್ತದೆ. ಅದು 33 ಆಗ್ಬೋದು, 34 ಆಗ್ಬೋದು. ಅಕಸ್ಮಾತ್ ಏಳನೇ ಮನೆಯಲ್ಲಿ ಶನಿ ಮತ್ತು ಕೇತು ಯುತಿ ಇತ್ತು ಅಂದರೆ ಅವನ ಮ್ಯಾರೇಜ್ ಯಾವಾಗ ಆಗುತ್ತೆ ಅಂತ ದೇವರಿಗೆ ಗೊತ್ತು, ಮತ್ತು ಅವನ ಮ್ಯಾರೇಜ್ ಜೀವನ ಪೂರ್ತಿ ಆಗಲಿಕ್ಕೂ ಇಲ್ಲ. ಅಕಸ್ಮಾತ್ ಆದರೂ ಕೂಡ ಅವನಲ್ಲಿ ಒಂದು ವೈರಾಗ್ಯದ ಭಾವನೆ ಸದಾಕಾಲ ಕಾಡ್ತಾ ಇರ್ತದೆ. ಮ್ಯಾರೇಜ್ ಜೊತೆಗೆ ಅವನು ಯಾವತ್ತೂ ಕೂಡ ಅಟ್ಯಾಚ್ಡ್ ಅಥವಾ ಅಟ್ಯಾಚ್ಮೆಂಟ್ ಇರೋದೇ ಇಲ್ಲ ಅವನು. ಯಾರದೇ ಜಾತಕದಲ್ಲಿ ಅಕಸ್ಮಾತ್ ಏಳನೇ ಮನೆಯ ಸ್ವಾಮಿ ಜೊತೆಗೆ ರಾಹು ಅಥವಾ ಕೇತುವಿನ ಯುತಿ ಅಥವಾ ಕಂಜಂಕ್ಷನ್ ಇತ್ತು ಅಂದರೆ ಅದು ಮದುವೆ ಜೀವನಕ್ಕೆ ಅಷ್ಟೊಂದು ಒಳ್ಳೇದಲ್ಲ ಅನ್ನೋದು ನನ್ನ ಅಬ್ಸರ್ವೇಷನಲ್ಲಿ ನಾನು ನೋಡಿದೆ. ಏಳನೇ ಮನೆಯಲ್ಲಿ ಅಕಸ್ಮಾತ್ ಮಂಗಳ ಕುಜ ಪ್ಲಸ್ ರಾಹು ಕಂಜಂಕ್ಷನ್ ಇತ್ತು, ಅಥವಾ ಓನ್ಲಿ ಕುಜಾನೂ ಇರ್ಬೋದು, ಅಥವಾ ಕುಜನ ಜೊತೆ ರಾಹು ಕಂಜಂಕ್ಷನ್ ಇತ್ತು ಅಂದರೆ ಇದು one of the deadliest combination ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಅಕಸ್ಮಾತ್ ಏಳನೇ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತ ಅಂದರೆ ಆರನೇ ಮನೆ ಡೈವೋರ್ಸು, ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಮನೆ. ಏಳನೇ ಮನೆಯಲ್ಲಿ ಶನಿ ಇದ್ದ, ಏಳನೇ ಮನೆಯಲ್ಲಿ ರಾಹು ಇದ್ದ ಮತ್ತು ಏಳನೇ ಮನೆಯ ಸ್ವಾಮಿ ಬಂದು ಆರನೇ ಮನೆಯಲ್ಲಿ ಕೂತಿದ್ದ ಅಂದರೆ 100% ಆ ವ್ಯಕ್ತಿದು ಮದುವೆ ರಿಲೇಟೆಡ್ ಪ್ರಾಬ್ಲಮ್ಸು ಕೋರ್ಟಿಗೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವು ಕೆಲವೊಂದು ಬೇಸಿಕ್ಸ್ ಕಾಂಬಿನೇಷನ್ ಮತ್ತು ಚಾನ್ಸಸ್ಸು. ಇದು ಅಲ್ಲದೇ ಇನ್ನೂ ಹಲವಾರು ಇದ್ದಾವೆ. 12ನೇ ಮನೆ 8ನೇ ಮನೆಗೆ ಬಂದಾಗ ಬೇರೆ ಬೇರೆ, ಸೊ ಇನ್ನೂ ಬಹಳಷ್ಟು ಇದ್ದಾವೆ. ಇವೆಲ್ಲ ಬೇಸಿಕ್ಸ್.